ಭಗವದ್ಗೀತೆ ಅಧ್ಯಾಯ ಒಂದು ಶ್ಲೋಕ ಮೂರು. ಶ್ಲೋಕ: ಪಶ್ಯೈತಾಂ ಪಾಂಡುಪುತ್ರಾಣಾಮಾಚಾರ್ಯ ಮಹತೀಂ ಚಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾ. ಅರ್ಥ: ಆಚಾರ್ಯನೇ, ಪಾಂಡವರ ಭಾರಿ ಸೇನೆಯನ್ನು ನೋಡಿ. ಇದು ನಿಮ್ಮ ಶಿಷ್ಯನಾದ ಬುದ್ಧಿವಂತ ದ್ರುಪದ ಪುತ್ರ ಧೃಷ್ಟದ್ಯುಮ್ನ ನಿಂದ ಸರಿಯಾಗಿ ವಿನ್ಯಾಸಗೊಳಿಸಲಾಗಿದೆ. ವಿವರಣೆ: ಈ ಶ್ಲೋಕದಲ್ಲಿ ದುರ್ಯೋಧನನು ತನ್ನ ಗುರು ದ್ರೋಣಾಚಾರ್ಯರನ್ನು ಕುಟುಕುವಂತೆ ಮಾತನಾಡುತ್ತಾನೆ. ಯಾಕೆಂದರೆ ಧೃಷ್ಟದ್ಯುಮ್ನನಿಗೆ ಯುದ್ಧ ಕಲಿಸಿದವರೇ ದ್ರೋಣಾಚಾರ್ಯರು. ಈಗ ಅವರೇ ಕಲಿಸಿದ ಶಿಷ್ಯನು ಗುರುವಿನ ವಿರುದ್ಧ ಸೇನೆಯನ್ನು ದಟ್ಟಿಸಿದನು. ಧೃಷ್ಟದ್ಯುಮ್ನನು ಪಾಂಡವರ ಪರವಾಗಿ ಯುದ್ಧವ್ಯೂಹವನ್ನು ಅತ್ಯಂತ ಕುಶಲತೆಯಿಂದ ರಚಿಸಿದ್ದನು. ಇದನ್ನು ನೋಡಿ ದುರ್ಯೋಧನನು ಅಚ್ಚರಿಗೊಳ್ಳುತ್ತಾನೆ ಮತ್ತು ಅದನ್ನು ಗುರುಗಿಗೆ ತೋರಿಸಿ ಅವರ ಮನಸ್ಥಿತಿಯನ್ನು ಪರೀಕ್ಷಿಸಲು ಪ್ರಯತ್ನಿಸುತ್ತಾನೆ. ಜೀವನ ಪಾಠ: ಜ್ಞಾನ ನಿಷ್ಪಕ್ಷಪಾತವಾಗಿರಬೇಕು. ಗುರು ಕಲಿಸಿದ ಶಿಷ್ಯನು ತಾನು ಎಲ್ಲಿ ಬಳಸುತ್ತಾನೆ ಎಂಬುದು ಗುರುನ ಪ್ರಭಾವಕ್ಕಿಂತ ಶಿಷ್ಯನ ಚಿಂತನೆಗೆ ಅವಲಂಬಿತ. ಅಹಂಕಾರದ ಬದಲು ಯುಕ್ತಿ ಮತ್ತು ಶಿಸ್ತು ಮುಖ್ಯ. ಪಾಂಡವರು ಶಿಸ್ತಿನಿಂದ ಪ್ರಣಾಳಿಕೆ ಮಾಡಿದ್ದರು. ಅದನ್ನು ಕಂಡು ಶತ್ರುಗಳು ಬೆಚ್ಚಿಬಿದ್ದರು. ಶ್ಲೋಕದ ಸಂದೇಶ: ಜ್ಞಾನವನ್ನು ಸದುಪಯೋಗಪಡಿಸಿಕೊಂಡು ಧರ್ಮಪಥದಲ್ಲಿ ನಡೆಯುವವನು ಜಯಶೀಲನಾಗುತ್ತಾನೆ.